और लोकार्पण करके यहां आया हूं।
ದೆಹಲಿ ವಿಧಾನಸಭಾ ಚುನಾವಣೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಈ ಪ್ರಚಾರ ಭಾಷಣದ ವೇಳೆ ಅವರ ಟೆಲಿಪ್ರಾಂಪ್ಟರ್ ಕೈ ಕೊಟ್ಟಿದ್ರಿಂದ ಮೋದಿಯವರು ಕಕ್ಕಾಬಿಕ್ಕಿಯಾಗಿರೋ ಘಟನೆ ಭಾನುವಾರ ಸಂಭವಿಸಿದೆ. ಈ ಘಟನೆಯ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
और लोकार्पण करके यहां आया हूं।
ಪ್ರಧಾನಿ ಮೋದಿ ಸಾರ್ವಜನಿಕ ಭಾಷಣಗಳಲ್ಲಿ ಟೆಲಿಪ್ರಾಂಪ್ಟರ್ ಹಾಕೊಂಡು ಭಾಷಣ ಮಾಡ್ತಾರೆ ಅನ್ನೋದೇ ಅನೇಕ ವರ್ಷಗಳಿಂದ ಚರ್ಚೆಯಲ್ಲಿರೋ ವಿಷಯ. ಈ ಹಿಂದೆ ಕೂಡ ಒಂದ್ಸಲ ಭಾಷಣ ಮಾಡಬೇಕಾದ್ರೆ ಟೆಲಿಪ್ರಾಂಪ್ಟರ್ ಕೈ ಕೊಟ್ಟಿದ್ರಿಂದ ಮೋದಿಯವರು ಮಾತನಾಡುವಾಗ ಕಕ್ಕಾಬಿಕ್ಕಿಯಾಗಿದ್ದು ವರದಿಯಾಗಿತ್ತು. ಈಗ ಮತ್ತದೇ ಘಟನೆ ಮರುಕಳಿಸಿದೆ. ಭಾನುವಾರ ದೆಹಲಿಯ ರೋಹಿಣಿ ಪ್ರದೇಶದಲ್ಲಿ BJP ಚುನಾವಣಾ ಪ್ರಚಾರದ ಸಮಾವೇಶ ಆಯೋಜಿಸಿತ್ತು. ಈ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಮೋದಿಯವರು ಅಬ್ಬರದ ಭಾಷಣ ಮಾಡೋದಕ್ಕೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಟೆಲಿಪ್ರಾಂಪ್ಟರ್ ಕೈಕೊಟ್ಟಿದ್ದು ಮೋದಿಯವರು ಭಾಷಣದ ಮಧ್ಯೆ ತಡವರಿಸಿದ್ದಾರೆ. ಭಾಷಣವನ್ನ ಸುಮಾರು ಮೂವತ್ತು ಸೆಕೆಂಡ್ಗಳ ಕಾಲ ಹಾಗೆ ನಿಲ್ಲಿಸಿದ್ದು ಟೆಲಿಪ್ರಾಂಪ್ಟರ್ ಮತ್ತೆ ಶುರು ಮಾಡಿದ ಮೇಲೆ ಭಾಷಣವನ್ನ ಆರಂಭ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಈ ಘಟನೆಯ ವಿಡಿಯೋವನ್ನ ಶೇರ್ ಮಾಡಿಕೊಂಡಿರೋ ಆಮ್ ಆದ್ಮಿ ಪಕ್ಷ ಪ್ರಧಾನಿ ಮೋದಿಯವರು ತಮ್ಮ ಭಾಷಣಗಳ ಟೈಮ್ನಲ್ಲಿ ಟೆಲಿಪ್ರಾಂಪ್ಟರ್ ಅನ್ನ ಬಳಸ್ತಾರೆ ಅನ್ನೋ ಚರ್ಚೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದೆ. ದೆಹಲಿಯಲ್ಲಿ BJP ಯಂತೆ ಮೋದಿಜಿಯವರ ಟೆಲಿಪ್ರಾಂಪ್ಟರ್ ಕೂಡ ಫೇಲ್ಯೂರ್ ಆಗಿದೆ ಅಂತ ಲೇವಡಿ ಮಾಡಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿ ಹದಿನೆಂಟನೇ ತಾರೀಕು ವರ್ಲ್ಡ್ ಎಕಾನಮಿ ಫೋರಂ ಆಯೋಜನೆ ಮಾಡಿದ್ದ ದಾವೋಸ್ ಅಜೆಂಡಾ ಶೃಂಗಸಭೆಯಲ್ಲಿ ಮೋದಿ ಭಾಗಿಯಾಗಿದ್ರು. ಈ ವೇಳೆಯೂ ಶೃಂಗಸಭೆಯನ್ನ ಉದ್ದೇಶಿಸಿ ಮೋದಿ ಮಾತನಾಡಬೇಕಾದ್ರೆ ಟೆಲಿಪ್ರಾಂಪ್ಟರ್ ಕೈಕೊಟ್ಟಿತ್ತು. ಆಗಲೂ ಭಾಷಣ ಮಾಡಬೇಕಾದ್ರೆ ಮೋದಿ ಗಲಿಬಿಲಿ ಆಗ್ಬಿಟ್ಟಿದ್ರು. ಆ ವೇಳೆ ಮೋದಿ ಅವರ ವಿಡಿಯೋವನ್ನ ಶೇರ್ ಮಾಡಿದ್ದ ಸೋಷಿಯಲ್ ಮೀಡಿಯಾ ಬಳಕೆದಾರರು ಪ್ರಧಾನಮಂತ್ರಿ ಮೋದಿಯವರು ಕೆಂಪುಕೋಟೆಯಲ್ಲಿ ಭಾಷಣ ಮಾಡುವಾಗ ಅವರ ಸುತ್ತಲೂ ಕಾಣುವ ಗಾಜಿನ ಫಲಕ ಬುಲೆಟ್ ಪ್ರೂಫ್ ಗ್ಲಾಸ್ ಅಂತ ಅನೇಕರು ಅಂದ್ಕೊಳ್ತಾರೆ, ಅದು ವಾಸ್ತವವಾಗಿ ಟೆಲಿಪ್ರಾಂಪ್ಟರ್ ಆಗಿದೆ ಅನ್ನೋದನ್ನ ಹೇಳ್ಕೊಂಡಿದ್ರು. ಟೆಲಿಪ್ರಾಂಪ್ಟರ್ ಹೆಲ್ಪ್ ಇಲ್ಲದೆ ಯಾವುದೇ ಸಮಸ್ಯೆ ಇಲ್ಲದೆ ಪ್ರಧಾನಿ ಮೋದಿ ಭಾಷಣ ಮಾಡ್ತಾರೆ. ಅವರ ಭಾಷಣದ ವೇಗವನ್ನ ನಿರ್ವಾಹಕರು ನಿಯಂತ್ರಿಸ್ತಾರೆ. ಆದ್ರೆ ಆ ಟೆಲಿಪ್ರಾಂಪ್ಟರ್ ಕಾಣದಂತೆ ವಿಡಿಯೋಗ್ರಾಫರ್ಗಳು ಚಿತ್ರೀಕರಿಸ್ತಾರೆ ಅನ್ನೋ ಆರೋಪ ಕೇಳ್ಬಂದಿತ್ತು. ಇದಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದನೇ ತಾರೀಕು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದ ವೇಳೆ ಮೋದಿಯವರು ಟೆಲಿಪ್ರಾಂಪ್ಟರ್ ಅನ್ನ ಬಳಸದೆ ಭಾಷಣದ ಪ್ರಿಂಟ್ಔಟ್ ತೆಗೆದ ಪೇಪರ್ ಬಳಸಿಕೊಂಡು ಭಾಷಣ ಮಾಡಿದ್ರು. ಈಗ ಮತ್ತೆ ಟೆಲಿಪ್ರಾಂಪ್ಟರ್ ಬಳಸಿದ್ದು ಎಡವಟ್ಟೊಂದನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಟ್ರೋಲ್ಗೆ ಗುರಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವಿಡಿಯೋವನ್ನ ಕೇರಳ ಕಾಂಗ್ರೆಸ್ ಕೂಡ ಶೇರ್ ಮಾಡಿಕೊಂಡು ಲೇವಡಿ ಮಾಡಿದೆ.
ಇನ್ನು ಇದ್ರ ಬಗ್ಗೆ ಐವೈಸಿ ಕರ್ನಾಟಕ ಕೂಡ ಶೇರ್ ಮಾಡಿಕೊಂಡು, ದೆಹಲಿಯಲ್ಲಿ ಚುನಾವಣಾ ಪ್ರಚಾರದ ಭಾಷಣದ ವೇಳೆ ಟೆಲಿಪ್ರಾಂಪ್ಟರ್ ಕೈಕೊಟ್ಟಾಗ ಮೋದಿಯಿಂದ ಮೌನ ವ್ರತ ಆಚರಣೆ. ನರೇಂದ್ರ ಮೋದಿಯವರು ಟೆಲಿಪ್ರಾಂಪ್ಟರ್ ಇಲ್ಲದೆ ಒಂದು ಶಬ್ದ ಕೂಡ ಮಾತನಾಡೋದಕ್ಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಒಳಗಡೆ ಏನೂ ಇಲ್ಲ ಅಂತ ಕಾಲೆಳೆದಿದೆ. ಇನ್ನು ಕರ್ನಾಟಕ ಕಾಂಗ್ರೆಸ್ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದೆ.